ಒಂದು ದಿನ ಒಂದು ಆನೆ ನದಿಯ ಬಳಿ ಬಂದಿತು. ಅದು ತನ್ನ ಸುಂಡಿನಿಂದ ನದಿಯ ನೀರನ್ನು ತೆಗೆದುಕೊಂಡು ತನ್ನ ಮೇಲೆ ಹಾಕಿಕೊಂಡು ತನ್ನನ್ನು ಶುದ್ಧಗೊಳಿಸುತ್ತಿತ್ತು. ತಲೆಯಿಂದ ಕಾಲುವರೆಗೆ ಅದು ತನ್ನನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸಿತು. ಸಂಪೂರ್ಣ ಫ್ರೆಶ್ ಆದ ನಂತರ ಆನೆ ಒಂದು ಮಾರ್ಗದಲ್ಲಿ ಹೋಗುತ್ತಿತ್ತು. ಹಾದಿಯ ಮುಂದೆ ಒಂದು ಹಂದಿ ಬರುತ್ತಿತ್ತು. ಆ ಹಂದಿ ತಲೆಯಿಂದ ಕಾಲುವರೆಗೆ ಸಂಪೂರ್ಣವಾಗಿ ಕೆಚ್ಚದಲ್ಲಿ ಕೊಳೆಯಾಗಿತ್ತು. ಆನೆ ಅದನ್ನು ನೋಡಿ ಒಂದು ತರ್ಕಕ್ಕೆ ನಿಂತು ಹಂದಿಗೆ ಮಾರ್ಗ ಮಾಡಿಕೊಟ್ಟಿತು. ಹಂದಿ ಹೋಗಿದ ನಂತರ ಆನೆ ಮತ್ತೆ ತನ್ನ ಮಾರ್ಗದಲ್ಲಿ ಹೋಗಲಾರಂಭಿಸಿತು. ಹಂದಿ ತನ್ನ ಸ್ನೇಹಿತರ ಬಳಿ ಹೋಗಿ ಹೇಳಿತು, ನೀವು ನೋಡಿದ್ದೀರಾ, ನಾನು ಎಷ್ಟು ಶಕ್ತಿಶಾಲಿ, ಎಷ್ಟು ದೊಡ್ಡವಳು, ನನ್ನನ್ನು ನೋಡಿ ಒಂದು ದೊಡ್ಡ ಆನೆಯು ಸೈಡ್ಗೆ ನಿಂತು ನನಗೆ ಮಾರ್ಗ ಮಾಡಿಕೊಟ್ಟಿತು. ಆನೆಯ ಸ್ನೇಹಿತರು ಆನೆಯ ಬಳಿ ಬಂದು ಕೇಳಿದರು, ನೀನು ಅದನ್ನು ನೋಡಿ ಭಯಪಟ್ಟು ಸೈಡ್ಗೆ ನಿಂತೆಯಾ? ಒಂದು ಚಿಕ್ಕ ಹಂದಿಗೆ ಮಾರ್ಗ ಮಾಡಿಕೊಟ್ಟೆಯಾ? ಆನೆ ನಕ್ಕು ಹೇಳಿತು, ಇಲ್ಲವಲ್ಲ, ನಾನು ಆ ಹಂದಿಯನ್ನು ಭಯಪಟ್ಟಿಲ್ಲ. ನಾನು ಭಯಟ್ಟಿದ್ದರೆ ಅದನ್ನು ನನ್ನ ಕಾಲು ಕೆಳಗೆ ಮಣೆ ಮಾಡಬಹುದಿತ್ತು. ವಾಸ್ತವಕ್ಕೆ ಆ ಹಂದಿ ಸಂಪೂರ್ಣ ಕೆಚ್ಚದಲ್ಲಿ ಕೊಳೆಯಾಗಿತ್ತು. ನಾನೂ ಇಚ್ಚು ತಾನು ತನ್ನನ್ನು ಶುದ್ಧಗೊಳಿಸಿಕೊಂಡು ಬಂದಿದ್ದೆ. ಹಂದಿ ನನ್ನ ಪಕ್ಕದಿಂದ ಹೋದರೆ ಅದರ ಕೆಚ್ಚು ನನ್ನ ಮೇಲೆ ಬೀಳದಂತೆ ಮಾರ್ಗ ಮಾಡಿಕೊಟ್ಟೆ. ಈ ಕಥೆಯಿಂದ ನಾವು ಈ ಪಾಠ ಕಲಿಯಬೇಕು: ಪ್ರತಿ ವಾದಕ್ಕೂ ಜಗಳಕ್ಕೂ ಉತ್ತರ ಕೊಡುವುದು ಅಗತ್ಯವಿಲ್ಲ. ಕೆಲವೊಮ್ಮೆ ಮೌನವಾಗಿರುವುದು, ಸೈಡ್ಗೆ ನಿಲ್ಲುವುದೇ ಅತಿದೊಡ್ಡ ಉತ್ತರ. Silence is the best weapon in the world. ಈ ಜಗತ್ತಿನಲ್ಲಿ ಮೌನವೇ ಅತಿ ಶಕ್ತಿಶಾಲಿ ಆಯುಧ. ಮೂರ್ಖರೊಂದಿಗೆ ವಾದಿಸುವುದು ಕೆಚ್ಚಿನಲ್ಲಿ ಕಲ್ಲು ಹಾಕುವಂತೆ. ಕೆಚ್ಚು ನಿಮ್ಮ ಮೇಲೇ ಬೀಳುತ್ತದೆ. ಬುದ್ಧಿವಂತನು ಎಲ್ಲರನ್ನೂ ಸಮಜಿಸುವ ಅಗತ್ಯವಿಲ್ಲ ಎಂದು ತಿಳಿದವನು. ಕೆಲವರು ತಮ್ಮ ಅಹಂಕಾರ, ಕೋಪದಲ್ಲಿ ಜೀವಿಸುತ್ತಾರೆ. ಅವರನ್ನು ಸಮಜಿಸಿದರೂ ಬೇರು ಬದಲಾಗುವುದಿಲ್ಲ. ಆದ್ದರಿಂದ ತಮ್ಮ ಸಮಯ, ಶಾಂತಿ, ಶಕ್ತಿಯನ್ನು ವ್ಯರ್ಥ ಮಾಡದೆ ಮೌನವಿರಿ. ಅದು ನಿಜವಾದ ಶಕ್ತಿ.